ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಿಂಬೆಹಣ್ಣು ಯಾರಾದರೂ ತಗೊಂಡು ಹೋಗ್ತಾ ಇದ್ದರೆ ಅದು ಹಬ್ಬಕ್ಕೆ ಅಂತ ಅಂದ್ಕೋಬೋದು. ರೇವಣ್ಣ ನಿಂಬೆಹಣ್ಣು ಕೈಯಲ್ಲಿ ಹಿಡ್ಕೊಳ್ಳೋದ್ರಲ್ಲಿ ಭಾಳ ಫೇಮಸ್ಸು. ಇದೀಗ CM Siddaramaiah ಕೈಯಲ್ಲಿ ನಿಂಬೆಹಣ್ಣು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಭೇಟಿ ನೀಡಿದ್ದ CM Siddaramaiah ಈ ವೇಳೆ CMಗೆ ನಿಂಬೆಹಣ್ಣು ನೀಡಿದ ಅರ್ಚಕರು ಕೊಟ್ಟರಂತೆ. ನಿಂಬೆಹಣ್ಣು ಹಿಡದೆ ಭಾಷಣ ಮಾಡಿದ್ರಂತೆ CM. ಅಷ್ಟೇ, ವಿಚಾರ ಏನಿಲ್ಲ. ಅದೇನಾಗತ್ತೆ ಅಂತಂದರೆ, ಒಂದು ವೇಳೆ ಅದನ್ನೇನಾದರೂ ಅಲ್ಲೇ ಪಕ್ಕದಲ್ಲಿಟ್ಟಿದ್ರೆ ಅದು ಸುದ್ದಿ ಆಗ್ತಿತ್ತು. ಯಾಕೆಂದರೆ ಕೆಲವೊಮ್ಮೆ Siddaramaiah ಆ ಥರ ಎಲ್ಲ ಈ ಏನು ಮೂಢನಂಬಿಕೆಗಳನ್ನೆಲ್ಲ ನಂಬೋದಿಲ್ಲ. ಆದರೆ ನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ಅಂದರೆ ಒಂದು ತೆಳುವಾದ ಗೆರೆ, ಎಲ್ಲವೂ ಮೂಢನಂಬಿಕೆಗಳೇ ಒಂದು ಲೆಕ್ಕದಲ್ಲಿ. ನಮಗೆ ಒಳ್ಳೇದಾಗತ್ತೆ ಅಂತ ಹೇಳುವಾಗ ನಾವು ಯಾವುದನ್ನೋದು ಮಾಡ್ತೀವಿ, ಭಗವಂತನ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತೀವಿ. ಅದು ಅವರವರ ಭಕುತಿಗೆ, ಅವರವರ ಭಾವಕ್ಕೆ. ನಿಂಬೆಹಣ್ಣು ಇಟ್ಕೊಂಡು ಸಾಧಾರಣವಾಗಿ ರೇವಣ್ಣ ಹೋಗ್ತಾನೆ ಇರ್ತಾರೆ, ಕಿಸಲ್ಲಿರುತ್ತೆ, ಮತ್ತೊಂದಿರುತ್ತೆ, ಅವ್ರದ್ದೇನೋ ಒಂದು ನಂಬಿಕೆ. Siddaramaiah ನವರಿಗೆ ಇವತ್ತೇನು ಮಾಡಿದರು, ರಾಯಣ್ಣ ಪ್ರತಿಮೆಗೆ ಪೂಜೆ ಮಾಡ್ತಿರೋ ಸಂದರ್ಭ ಒಂದು ನಿಂಬೆಹಣ್ಣು ಕೊಟ್ಟರು. ಸಾಧಾರಣವಾಗಿ ಅರ್ಚಕರು ಕೊಡ್ತಾರೆ, ಇಟ್ಕೊಳ್ಳಿ ಏನಾದರೂ ಅಂದರೆ ಅದೊಂದು ಅದನ್ನು ಕಟ್ ಮಾಡಿ ಬೀಸಾಕಿದ್ರೋನೋ ಅಥವಾ ಏನೋ ಒಂದಿದೆ ನಂಬಿಕೆ. ಈಗ Siddaramaiah ಅದನ್ನು ಭಾಷಣ ಪೂರ್ತಿ ಇಟ್ಕೊಂಡಿದ್ರು ಅನ್ನೋ ಕಾರಣಕ್ಕಾಗಿ ಈಗ ಸುದ್ದಿ ಆಗ್ತಾ ಇದ್ರೆ Siddaramaiah. ಹಾಗಂತ ಅವರು ನೋಡಿ, ಈ ಚಾಮರಾಜನಗರ ಇದೆಯಲ್ಲ, ಚಾಮರಾಜನಗರ, ನಮ್ಮ ಚಾಮರಾಜನಗರ, ಅಲ್ಲಿಗೆ ಅನೇಕರು ಹೋಗ್ತಾನೆ ಇರಲಿಲ್ಲ ಮುಖ್ಯಮಂತ್ರಿಗಳು. ಅಲ್ಲಿಗೆ ಹೋದರೆ ಅಧಿಕಾರ ಹೋಗುತ್ತೆ ಅಂತೇಳಿ. ಆ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಬಾರಿ ಹೋದ್ರು ಇವರು. ಹಾಗಾಗಿ Siddaramaiah ನವರನ್ನು ಇಂಥ ಅಂದರೆ ಅವರೇ ಹೇಳ್ತಾರೆ, ನನಗೆ ದೇವರ ಮೇಲೆ ನಂಬಿಕೆ ಇದೆ, ನನ್ನ ಪತ್ನಿಗೆ ಜಾಸ್ತಿ ಇದೆ, ಮೂಢನಂಬಿಕೆ ಮೇಲೆ ಇಲ್ಲ ಅಂತ. ಹಾಗಾಗಿ ಚಾಮರಾಜನಗರ ಹೋದರೆ ಅಧಿಕಾರ ಹೋಗುತ್ತೆ, ಅಧಿಕಾರ ಹೋಗುತ್ತೆ ಅಂತ ಹೇಳುವಾಗ ನಾಲ್ಕು ನಾಲ್ಕು ಬಾರಿ ಹೋದರು. ಅದಕ್ಕೆ ಶಬಾಷ್ ಹೇಳಲೇಬೇಕು. ಎನಿವೆ, ಇದು ಇವತ್ತಿನ Karnataka ಕಾರ್ಬಾರು. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಿಂಬೆಹಣ್ಣು ಯಾರಾದರೂ ತಗೊಂಡು ಹೋಗ್ತಾ ಇದ್ದರೆ ಅದು ಹಬ್ಬಕ್ಕೆ ಅಂತ ಅಂದ್ಕೋಬೋದು. ರೇವಣ್ಣ ನಿಂಬೆಹಣ್ಣು ಕೈಯಲ್ಲಿ ಹಿಡ್ಕೊಳ್ಳೋದ್ರಲ್ಲಿ ಭಾಳ ಫೇಮಸ್ಸು. ಇದೀಗ CM Siddaramaiah ಕೈಯಲ್ಲಿ ನಿಂಬೆಹಣ್ಣು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಭೇಟಿ ನೀಡಿದ್ದ CM Siddaramaiah ಈ ವೇಳೆ CMಗೆ ನಿಂಬೆಹಣ್ಣು ನೀಡಿದ ಅರ್ಚಕರು ಕೊಟ್ಟರಂತೆ. ನಿಂಬೆಹಣ್ಣು ಹಿಡದೆ ಭಾಷಣ ಮಾಡಿದ್ರಂತೆ CM. ಅಷ್ಟೇ, ವಿಚಾರ ಏನಿಲ್ಲ. ಅದೇನಾಗತ್ತೆ ಅಂತಂದರೆ, ಒಂದು ವೇಳೆ ಅದನ್ನೇನಾದರೂ ಅಲ್ಲೇ ಪಕ್ಕದಲ್ಲಿಟ್ಟಿದ್ರೆ ಅದು ಸುದ್ದಿ ಆಗ್ತಿತ್ತು. ಯಾಕೆಂದರೆ ಕೆಲವೊಮ್ಮೆ Siddaramaiah ಆ ಥರ ಎಲ್ಲ ಈ ಏನು ಮೂಢನಂಬಿಕೆಗಳನ್ನೆಲ್ಲ ನಂಬೋದಿಲ್ಲ. ಆದರೆ ನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ಅಂದರೆ ಒಂದು ತೆಳುವಾದ ಗೆರೆ, ಎಲ್ಲವೂ ಮೂಢನಂಬಿಕೆಗಳೇ ಒಂದು ಲೆಕ್ಕದಲ್ಲಿ. ನಮಗೆ ಒಳ್ಳೇದಾಗತ್ತೆ ಅಂತ ಹೇಳುವಾಗ ನಾವು ಯಾವುದನ್ನೋದು ಮಾಡ್ತೀವಿ, ಭಗವಂತನ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತೀವಿ. ಅದು ಅವರವರ ಭಕುತಿಗೆ, ಅವರವರ ಭಾವಕ್ಕೆ. ನಿಂಬೆಹಣ್ಣು ಇಟ್ಕೊಂಡು ಸಾಧಾರಣವಾಗಿ ರೇವಣ್ಣ ಹೋಗ್ತಾನೆ ಇರ್ತಾರೆ, ಕಿಸಲ್ಲಿರುತ್ತೆ, ಮತ್ತೊಂದಿರುತ್ತೆ, ಅವ್ರದ್ದೇನೋ ಒಂದು ನಂಬಿಕೆ. Siddaramaiah ನವರಿಗೆ ಇವತ್ತೇನು ಮಾಡಿದರು, ರಾಯಣ್ಣ ಪ್ರತಿಮೆಗೆ ಪೂಜೆ ಮಾಡ್ತಿರೋ ಸಂದರ್ಭ ಒಂದು ನಿಂಬೆಹಣ್ಣು ಕೊಟ್ಟರು. ಸಾಧಾರಣವಾಗಿ ಅರ್ಚಕರು ಕೊಡ್ತಾರೆ, ಇಟ್ಕೊಳ್ಳಿ ಏನಾದರೂ ಅಂದರೆ ಅದೊಂದು ಅದನ್ನು ಕಟ್ ಮಾಡಿ ಬೀಸಾಕಿದ್ರೋನೋ ಅಥವಾ ಏನೋ ಒಂದಿದೆ ನಂಬಿಕೆ.
ಈಗ Siddaramaiah ಅದನ್ನು ಭಾಷಣ ಪೂರ್ತಿ ಇಟ್ಕೊಂಡಿದ್ರು ಅನ್ನೋ ಕಾರಣಕ್ಕಾಗಿ ಈಗ ಸುದ್ದಿ ಆಗ್ತಾ ಇದ್ದಾರೆ Siddaramaiah. ಹಾಗಂತ ಅವರು ನೋಡಿ, ಈ ಚಾಮರಾಜನಗರ ಇದೆಯಲ್ಲ, ಚಾಮರಾಜನಗರ, ನಮ್ಮ ಚಾಮರಾಜನಗರ, ಅಲ್ಲಿಗೆ ಅನೇಕರು ಹೋಗ್ತಾನೆ ಇರಲಿಲ್ಲ ಮುಖ್ಯಮಂತ್ರಿಗಳು. ಅಲ್ಲಿಗೆ ಹೋದರೆ ಅಧಿಕಾರ ಹೋಗುತ್ತೆ ಅಂತೇಳಿ. ಆ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಬಾರಿ ಹೋದ್ರು ಇವರು. ಹಾಗಾಗಿ Siddaramaiah ನವರನ್ನು ಇಂಥ ಅಂದರೆ ಅವರೇ ಹೇಳ್ತಾರೆ, ನನಗೆ ದೇವರ ಮೇಲೆ ನಂಬಿಕೆ ಇದೆ, ನನ್ನ ಪತ್ನಿಗೆ ಜಾಸ್ತಿ ಇದೆ, ಮೂಢನಂಬಿಕೆ ಮೇಲೆ ಇಲ್ಲ ಅಂತ. ಹಾಗಾಗಿ ಚಾಮರಾಜನಗರ ಹೋದರೆ ಅಧಿಕಾರ ಹೋಗುತ್ತೆ, ಅಧಿಕಾರ ಹೋಗುತ್ತೆ ಅಂತ ಹೇಳುವಾಗ ನಾಲ್ಕು ನಾಲ್ಕು ಬಾರಿ ಹೋದರು. ಅದಕ್ಕೆ ಶಬಾಷ್ ಹೇಳಲೇಬೇಕು. ಎನಿವೆ, ಇದು ಇವತ್ತಿನ Karnataka ಕಾರ್ಬಾರು. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಿಂಬೆಹಣ್ಣು ಯಾರಾದರೂ ತಗೊಂಡು ಹೋಗ್ತಾ ಇದ್ದರೆ ಅದು ಹಬ್ಬಕ್ಕೆ ಅಂತ ಅಂದ್ಕೋಬೋದು. ರೇವಣ್ಣ ನಿಂಬೆಹಣ್ಣು ಕೈಯಲ್ಲಿ ಹಿಡ್ಕೊಳ್ಳೋದ್ರಲ್ಲಿ ಭಾಳ ಫೇಮಸ್ಸು. ಇದೀಗ CM Siddaramaiah ಕೈಯಲ್ಲಿ ನಿಂಬೆಹಣ್ಣು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಭೇಟಿ ನೀಡಿದ್ದ CM Siddaramaiah ಈ ವೇಳೆ CMಗೆ ನಿಂಬೆಹಣ್ಣು ನೀಡಿದ ಅರ್ಚಕರು ಕೊಟ್ಟರಂತೆ. ನಿಂಬೆಹಣ್ಣು ಹಿಡಿದೆ ಭಾಷಣ ಮಾಡಿದ್ರಂತೆ CM. ಅಷ್ಟೇ, ವಿಚಾರ ಏನಿಲ್ಲ. ಅದೇನಾಗತ್ತೆ ಅಂತಂದರೆ, ಒಂದು ವೇಳೆ ಅದನ್ನೇನಾದರೂ ಅಲ್ಲೇ ಪಕ್ಕದಲ್ಲಿಟ್ಟಿದ್ರೆ ಅದು ಸುದ್ದಿ ಆಗ್ತಿತ್ತು. ಯಾಕಂದರೆ ಕೆಲವೊಮ್ಮೆ Siddaramaiah ಆ ಥರ ಎಲ್ಲ ಈ ಏನು ಮೂಢನಂಬಿಕೆಗಳನ್ನೆಲ್ಲ ನಂಬೋದಿಲ್ಲ. ಆದರೆ ನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ಅಂದರೆ ಒಂದು ತೆಳುವಾದ ಗೆರೆ, ಎಲ್ಲವೂ ಮೂಢನಂಬಿಕೆಗಳೇ ಒಂದು ಲೆಕ್ಕದಲ್ಲಿ. ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳುವಾಗ ನಾವು ಯಾವುದನ್ನೋದು ಮಾಡ್ತೀವಿ, ಭಗವಂತನ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತೀವಿ. ಅದು ಅವರವರ ಭಕುತಿಗೆ, ಅವರವರ ಭಾವಕ್ಕೆ. ನಿಂಬೆಹಣ್ಣು ಇಟ್ಕೊಂಡು ಸಾಧಾರಣವಾಗಿ ರೇವಣ್ಣ ಹೋಗ್ತಾನೆ ಇರ್ತಾರೆ, ಕಿಸಲ್ಲಿರುತ್ತೆ, ಮತ್ತೊಂದಿರುತ್ತೆ, ಅವ್ರದ್ದೇನೋ ಒಂದು ನಂಬಿಕೆ. Siddaramaiah ನವರಿಗೆ ಇವತ್ತೇನು ಮಾಡಿದರು, ರಾಯಣ್ಣ ಪ್ರತಿಮೆಗೆ ಪೂಜೆ ಮಾಡ್ತಿರೋ ಸಂದರ್ಭ ಒಂದು ನಿಂಬೆಹಣ್ಣು ಕೊಟ್ಟರು. ಸಾಧಾರಣವಾಗಿ ಅರ್ಚಕರು ಕೊಡ್ತಾರೆ, ಇಟ್ಕೊಳ್ಳಿ ಏನಾದರೂ ಅಂದರೆ ಅದೊಂದು ಅದನ್ನು ಕಟ್ ಮಾಡಿ ಬೀಸಾಕಿದ್ರೋನೋ ಅಥವಾ ಏನೋ ಒಂದಿದೆ ನಂಬಿಕೆ. ಈಗ Siddaramaiah ಅದನ್ನು ಭಾಷಣ ಪೂರ್ತಿ ಇಟ್ಕೊಂಡಿದ್ರು ಅನ್ನೋ ಕಾರಣಕ್ಕಾಗಿ ಈಗ ಸುದ್ದಿ ಆಗ್ತಾ ಇದ್ದಾರೆ Siddaramaiah. ಹಾಗಂತ ಅವರು ನೋಡಿ, ಈ ಚಾಮರಾಜನಗರ ಇದೆಯಲ್ಲ, ಚಾಮರಾಜನಗರ, ನಮ್ಮ ಚಾಮರಾಜನಗರ, ಅಲ್ಲಿಗೆ ಅನೇಕರು ಹೋಗ್ತಾನೆ ಇರಲಿಲ್ಲ ಮುಖ್ಯಮಂತ್ರಿಗಳು. ಅಲ್ಲಿಗೆ ಹೋದರೆ ಅಧಿಕಾರ ಹೋಗುತ್ತೆ ಅಂತೇಳಿ. ಆ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಬಾರಿ ಹೋದ್ರು ಇವರು. ಹಾಗಾಗಿ Siddaramaiah ನವರನ್ನು ಇಂಥ ಅಂದರೆ ಅವರೇ ಹೇಳ್ತಾರೆ, ನನಗೆ ದೇವರ ಮೇಲೆ ನಂಬಿಕೆ ಇದೆ, ನನ್ನ ಪತ್ನಿಗೆ ಜಾಸ್ತಿ ಇದೆ, ಮೂಢನಂಬಿಕೆ ಮೇಲೆ ಇಲ್ಲ ಅಂತ. ಹಾಗಾಗಿ ಚಾಮರಾಜನಗರ ಹೋದರೆ ಅಧಿಕಾರ ಹೋಗುತ್ತೆ, ಅಧಿಕಾರ ಹೋಗುತ್ತೆ ಅಂತ ಹೇಳುವಾಗ ನಾಲ್ಕು ನಾಲ್ಕು ಬಾರಿ ಹೋದರು. ಅದಕ್ಕೆ ಶಬಾಷ್ ಹೇಳಲೇಬೇಕು. ಎನಿವೆ, ಇದು ಇವತ್ತಿನ Karnataka ಕಾರ್ಬಾರು. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಿಂಬೆಹಣ್ಣು ಯಾರಾದರೂ ತಗೊಂಡು ಹೋಗ್ತಾ ಇದ್ದರೆ ಅದು ಹಬ್ಬಕ್ಕೆ ಅಂತ ಅಂದ್ಕೋಬೋದು. ರೇವಣ್ಣ ನಿಂಬೆಹಣ್ಣು ಕೈಯಲ್ಲಿ ಹಿಡ್ಕೊಳ್ಳೋದ್ರಲ್ಲಿ ಭಾಳ ಫೇಮಸ್ಸು. ಇದೀಗ CM Siddaramaiah ಕೈಯಲ್ಲಿ ನಿಂಬೆಹಣ್ಣು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಭೇಟಿ ನೀಡಿದ್ದ CM Siddaramaiah ಈ ವೇಳೆ CMಗೆ ನಿಂಬೆಹಣ್ಣು ನೀಡಿದ ಅರ್ಚಕರು ಕೊಟ್ಟರಂತೆ. ನಿಂಬೆಹಣ್ಣು ಹಿಡಿದೆ ಭಾಷಣ ಮಾಡಿದ್ರಂತೆ CM. ಅಷ್ಟೇ, ವಿಚಾರ ಏನಿಲ್ಲ.
ಅದೇನಾಗತ್ತೆ ಅಂತಂದರೆ, ಒಂದು ವೇಳೆ ಅದನ್ನೇನಾದರೂ ಅಲ್ಲೇ ಪಕ್ಕದಲ್ಲಿ ಇಟ್ಟಿದ್ರೆ ಅದು ಸುದ್ದಿ ಆಗ್ತಿತ್ತು. ಯಾಕೆಂದರೆ ಕೆಲವೊಮ್ಮೆ Siddaramaiah ಆ ಥರ ಎಲ್ಲ ಈ ಏನು ಮೂಢನಂಬಿಕೆಗಳನ್ನೆಲ್ಲ ನಂಬೋದಿಲ್ಲ. ಆದರೆ ನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ಅಂದರೆ ಒಂದು ತೆಳುವಾದ ಗೆರೆ, ಎಲ್ಲವೂ ಮೂಢನಂಬಿಕೆಗಳೇ ಒಂದು ಲೆಕ್ಕದಲ್ಲಿ. ನಮಗೆ ಒಳ್ಳೇದಾಗತ್ತೆ ಅಂತ ಹೇಳುವಾಗ ನಾವು ಯಾವುದನ್ನೋದು ಮಾಡ್ತೀವಿ, ಭಗವಂತನ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತೀವಿ. ಅದು ಅವರವರ ಬಕುತಿಗೆ, ಅವರವರ ಭಾವಕ್ಕೆ. ನಿಂಬೆಹಣ್ಣು ಇಟ್ಕೊಂಡು ಸಾಧಾರಣವಾಗಿ ರೇವಣ್ಣ ಹೋಗ್ತಾನೆ ಇರ್ತಾರೆ, ಕಿಸಲ್ಲಿರುತ್ತೆ, ಮತ್ತೊಂದಿರುತ್ತೆ, ಅವ್ರದ್ದೇನೋ ಒಂದು ನಂಬಿಕೆ. Siddaramaiah ನವರಿಗೆ ಇವತ್ತೇನು ಮಾಡಿದರು, ರಾಯಣ್ಣ ಪ್ರತಿಮೆಗೆ ಪೂಜೆ ಮಾಡ್ತಿರೋ ಸಂದರ್ಭ ಒಂದು ನಿಂಬೆಹಣ್ಣು ಕೊಟ್ಟರು. ಸಾಧಾರಣವಾಗಿ ಅರ್ಚಕರು ಕೊಡ್ತಾರೆ, ಇಟ್ಕೊಳ್ಳಿ ಏನಾದರೂ ಅಂದರೆ ಅದೊಂದು ಅದನ್ನು ಕಟ್ ಮಾಡಿ ಬೀಸಾಕಿದ್ರೋನೋ ಅಥವಾ ಏನೋ ಒಂದಿದೆ ನಂಬಿಕೆ. ಈಗ Siddaramaiah ಅದನ್ನು ಭಾಷಣ ಪೂರ್ತಿ ಇಟ್ಕೊಂಡಿದ್ರು ಅನ್ನೋ ಕಾರಣಕ್ಕಾಗಿ ಈಗ ಸುದ್ದಿ ಆಗ್ತಾ ಇದ್ದಾರೆ Siddaramaiah. ಹಾಗಂತ ಅವರು ನೋಡಿ, ಈ ಚಾಮರಾಜನಗರ ಇದೆಯಲ್ಲ, ಚಾಮರಾಜನಗರ, ನಮ್ಮ ಚಾಮರಾಜನಗರ, ಅಲ್ಲಿಗೆ ಅನೇಕರು ಹೋಗ್ತಾನೆ ಇರಲಿಲ್ಲ ಮುಖ್ಯಮಂತ್ರಿಗಳು. ಅಲ್ಲಿಗೆ ಹೋದರೆ ಅಧಿಕಾರ ಹೋಗುತ್ತೆ ಅಂತೇಳಿ. ಆ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಬಾರಿ ಹೋದ್ರು ಇವರು. ಹಾಗಾಗಿ Siddaramaiah ನವರನ್ನು ಇಂಥ ಅಂದರೆ ಅವರೇ ಹೇಳ್ತಾರೆ, ನನಗೆ ದೇವರ ಮೇಲೆ ನಂಬಿಕೆ ಇದೆ, ನನ್ನ ಪತ್ನಿಗೆ ಜಾಸ್ತಿ ಇದೆ, ಮೂಢನಂಬಿಕೆ ಮೇಲೆ ಇಲ್ಲ ಅಂತ. ಹಾಗಾಗಿ ಚಾಮರಾಜನಗರ ಹೋದರೆ ಅಧಿಕಾರ ಹೋಗುತ್ತೆ, ಅಧಿಕಾರ ಹೋಗುತ್ತೆ ಅಂತ ಹೇಳುವಾಗ ನಾಲ್ಕು ನಾಲ್ಕು ಬಾರಿ ಹೋದರು. ಅದಕ್ಕೆ ಶಬಾಷ್ ಹೇಳಲೇಬೇಕು. ಎನಿವೆ, ಇದು ಇವತ್ತಿನ Karnataka ಕಾರ್ಬಾರು. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಿಂಬೆಹಣ್ಣು ಯಾರಾದರೂ ತಗೊಂಡು ಹೋಗ್ತಾ ಇದ್ದರೆ ಅದು ಹಬ್ಬಕ್ಕೆ ಅಂತ ಅಂದ್ಕೋಬೋದು. ರೇವಣ್ಣ ನಿಂಬೆಹಣ್ಣು ಕೈಯಲ್ಲಿ ಹಿಡ್ಕೊಳ್ಳೋದ್ರಲ್ಲಿ ಭಾಳ ಫೇಮಸ್ಸು. ಇದೀಗ CM Siddaramaiah ಕೈಯಲ್ಲಿ ನಿಂಬೆಹಣ್ಣು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಭೇಟಿ ನೀಡಿದ್ದ CM Siddaramaiah ಈ ವೇಳೆ CMಗೆ ನಿಂಬೆಹಣ್ಣು ನೀಡಿದ ಅರ್ಚಕರು ಕೊಟ್ಟರಂತೆ. ನಿಂಬೆಹಣ್ಣು ಹಿಡಿದೆ ಭಾಷಣ ಮಾಡಿದ್ರಂತೆ CM. ಅಷ್ಟೇ, ವಿಚಾರ ಏನಿಲ್ಲ. ಅದೇನಾಗತ್ತೆ ಅಂತಂದರೆ, ಒಂದು ವೇಳೆ ಅದನ್ನೇನಾದರೂ ಅಲ್ಲೇ ಪಕ್ಕದಲ್ಲಿ ಇಟ್ಟಿದ್ರೆ ಅದು ಸುದ್ದಿ ಆಗ್ತಿತ್ತು. ಯಾಕೆಂದರೆ ಕೆಲವೊಮ್ಮೆ Siddaramaiah ಆ ಥರ ಎಲ್ಲ ಈ ಏನು ಮೂಢನಂಬಿಕೆಗಳನ್ನೆಲ್ಲ ನಂಬೋದಿಲ್ಲ. ಆದರೆ ನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ಅಂದರೆ ಒಂದು ತೆಳುವಾದ ಗೆರೆ, ಎಲ್ಲವೂ ಮೂಢನಂಬಿಕೆಗಳೇ ಒಂದು ಲೆಕ್ಕದಲ್ಲಿ. ನಮಗೆ ಒಳ್ಳೇದಾಗತ್ತೆ ಅಂತ ಹೇಳುವಾಗ ನಾವು ಯಾವುದನ್ನೋದು ಮಾಡ್ತೀವಿ, ಭಗವಂತನ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತೀವಿ. ಅದು ಅವರವರ ಬಕುತಿಗೆ, ಅವರವರ ಭಾವಕ್ಕೆ. ನಿಂಬೆಹಣ್ಣು ಇಟ್ಕೊಂಡು ಸಾಧಾರಣವಾಗಿ ರೇವಣ್ಣ ಹೋಗ್ತಾನೆ ಇರ್ತಾರೆ, ಕಿಸಲ್ಲಿರುತ್ತೆ, ಮತ್ತೊಂದಿರುತ್ತೆ, ಅವ್ರದ್ದೇನೋ ಒಂದು ನಂಬಿಕೆ. Siddaramaiah ನವರಿಗೆ ಇವತ್ತೇನು ಮಾಡಿದರು, ರಾಯಣ್ಣ ಪ್ರತಿಮೆಗೆ ಪೂಜೆ ಮಾಡ್ತಿರೋ ಸಂದರ್ಭ ಒಂದು ನಿಂಬೆಹಣ್ಣು ಕೊಟ್ಟರು. ಸಾಧಾರಣವಾಗಿ ಅರ್ಚಕರು ಕೊಡ್ತಾರೆ, ಇಟ್ಕೊಳ್ಳಿ ಏನಾದರೂ ಅಂದರೆ ಅದೊಂದು ಅದನ್ನು ಕಟ್ ಮಾಡಿ ಬೀಸಾಕಿದ್ರೋನೋ ಅಥವಾ ಏನೋ ಒಂದಿದೆ ನಂಬಿಕೆ. ಈಗ Siddaramaiah ಅದನ್ನು ಭಾಷಣ ಪೂರ್ತಿ ಇಟ್ಕೊಂಡಿದ್ರು ಅನ್ನೋ ಕಾರಣಕ್ಕಾಗಿ ಈಗ ಸುದ್ದಿ ಆಗ್ತಾ ಇದ್ದಾರೆ Siddaramaiah. ಹಾಗಂತ ಅವರು ನೋಡಿ, ಈ ಚಾಮರಾಜನಗರ ಇದೆಯಲ್ಲ, ಚಾಮರಾಜನಗರ, ನಮ್ಮ ಚಾಮರಾಜನಗರ, ಅಲ್ಲಿಗೆ ಅನೇಕರು ಹೋಗ್ತಾನೆ ಇರಲಿಲ್ಲ ಮುಖ್ಯಮಂತ್ರಿಗಳು. ಅಲ್ಲಿಗೆ ಹೋದರೆ ಅಧಿಕಾರ ಹೋಗುತ್ತೆ ಅಂತೇಳಿ. ಆ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಬಾರಿ ಹೋದ್ರು ಇವರು.
ಹಾಗಾಗಿ Siddaramaiah ನವರನ್ನು ಇಂಥ ಅಂದರೆ ಅವರೇ ಹೇಳ್ತಾರೆ, ನನಗೆ ದೇವರ ಮೇಲೆ ನಂಬಿಕೆ ಇದೆ, ನನ್ನ ಪತ್ನಿಗೆ ಜಾಸ್ತಿ ಇದೆ, ಮೂಢನಂಬಿಕೆ ಮೇಲೆ ಇಲ್ಲ ಅಂತ. ಹಾಗಾಗಿ ಚಾಮರಾಜನಗರ ಹೋದರೆ ಅಧಿಕಾರ ಹೋಗುತ್ತೆ, ಅಧಿಕಾರ ಹೋಗುತ್ತೆ ಅಂತ ಹೇಳುವಾಗ ನಾಲ್ಕು ನಾಲ್ಕು ಬಾರಿ ಹೋದರು. ಅದಕ್ಕೆ ಶಬಾಷ್ ಹೇಳಲೇಬೇಕು. ಎನಿವೆ, ಇದು ಇವತ್ತಿನ Karnataka ಕಾರ್ಬಾರು. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಿಂಬೆಹಣ್ಣು ಯಾರಾದರೂ ತಗೊಂಡು ಹೋಗ್ತಾ ಇದ್ದರೆ ಅದು ಹಬ್ಬಕ್ಕೆ ಅಂತ ಅಂದ್ಕೋಬೋದು. ರೇವಣ್ಣ ನಿಂಬೆಹಣ್ಣು ಕೈಯಲ್ಲಿ ಹಿಡ್ಕೊಳ್ಳೋದ್ರಲ್ಲಿ ಭಾಳ ಫೇಮಸ್ಸು. ಇದೀಗ CM Siddaramaiah ಕೈಯಲ್ಲಿ ನಿಂಬೆಹಣ್ಣು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಭೇಟಿ ನೀಡಿದ್ದ CM Siddaramaiah ಈ ವೇಳೆ CMಗೆ ನಿಂಬೆಹಣ್ಣು ನೀಡಿದ ಅರ್ಚಕರು ಕೊಟ್ಟರಂತೆ. ನಿಂಬೆಹಣ್ಣು ಹಿಡಿದೆ ಭಾಷಣ ಮಾಡಿದ್ರಂತೆ CM. ಅಷ್ಟೇ, ವಿಚಾರ ಏನಿಲ್ಲ. ಅದೇನಾಗತ್ತೆ ಅಂತಂದರೆ, ಒಂದು ವೇಳೆ ಅದನ್ನೇನಾದರೂ ಅಲ್ಲೇ ಪಕ್ಕದಲ್ಲಿಟ್ಟಿದ್ರೆ ಅದು ಸುದ್ದಿ ಆಗ್ತಿತ್ತು. ಯಾಕೆಂದರೆ ಕೆಲವೊಮ್ಮೆ Siddaramaiah ಆ ಥರ ಎಲ್ಲ ಈ ಏನು ಮೂಢನಂಬಿಕೆಗಳನ್ನೆಲ್ಲ ನಂಬೋದಿಲ್ಲ. ಆದರೆ ನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ಅಂದರೆ ಒಂದು ತೆಳುವಾದ ಗೆರೆ, ಎಲ್ಲವೂ ಮೂಢನಂಬಿಕೆಗಳೇ ಒಂದು ಲೆಕ್ಕದಲ್ಲಿ. ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳುವಾಗ ನಾವು ಯಾವುದನ್ನೋದು ಮಾಡ್ತೀವಿ, ಭಗವಂತನ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತೀವಿ. ಅದು ಅವರವರ ಭಕುತಿಗೆ, ಅವರವರ ಭಾವಕ್ಕೆ. ನಿಂಬೆಹಣ್ಣು ಇಟ್ಕೊಂಡು ಸಾಧಾರಣವಾಗಿ ರೇವಣ್ಣ ಹೋಗ್ತಾನೆ ಇರ್ತಾರೆ, ಕಿಸಲ್ಲಿರುತ್ತೆ, ಮತ್ತೊಂದಿರುತ್ತೆ, ಅವ್ರದ್ದೇನೋ ಒಂದು ನಂಬಿಕೆ. Siddaramaiah ನವರಿಗೆ ಇವತ್ತೇನು ಮಾಡಿದರು, ರಾಯಣ್ಣ ಪ್ರತಿಮೆಗೆ ಪೂಜೆ ಮಾಡ್ತಿರೋ ಸಂದರ್ಭ ಒಂದು ನಿಂಬೆಹಣ್ಣು ಕೊಟ್ಟರು. ಸಾಧಾರಣವಾಗಿ ಅರ್ಚಕರು ಕೊಡ್ತಾರೆ, ಇಟ್ಕೊಳ್ಳಿ ಏನಾದರೂ ಅಂದರೆ ಅದೊಂದು ಅದನ್ನು ಕಟ್ ಮಾಡಿ ಬೀಸಾಕಿದ್ರೋನೋ ಅಥವಾ ಏನೋ ಒಂದಿದೆ ನಂಬಿಕೆ. ಈಗ Siddaramaiah ಅದನ್ನು ಭಾಷಣ ಪೂರ್ತಿ ಇಟ್ಕೊಂಡಿದ್ರು ಅನ್ನೋ ಕಾರಣಕ್ಕಾಗಿ ಈಗ ಸುದ್ದಿ ಆಗ್ತಾ ಇದ್ರೆ Siddaramaiah. ಹಾಗಂತ ಅವರು ನೋಡಿ, ಈ ಚಾಮರಾಜನಗರ ಇದೆಯಲ್ಲ, ಚಾಮರಾಜನಗರ, ನಮ್ಮ ಚಾಮರಾಜನಗರ, ಅಲ್ಲಿಗೆ ಅನೇಕರು ಹೋಗ್ತಾನೆ ಇರಲಿಲ್ಲ ಮುಖ್ಯಮಂತ್ರಿಗಳು. ಅಲ್ಲಿಗೆ ಹೋದರೆ ಅಧಿಕಾರ ಹೋಗುತ್ತೆ ಅಂತೇಳಿ. ಆ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಬಾರಿ ಹೋದ್ರು ಇವರು. ಹಾಗಾಗಿ Siddaramaiah ನವರನ್ನು ಇಂಥ ಅಂದರೆ ಅವರೇ ಹೇಳ್ತಾರೆ, ನನಗೆ ದೇವರ ಮೇಲೆ ನಂಬಿಕೆ ಇದೆ, ನನ್ನ ಪತ್ನಿಗೆ ಜಾಸ್ತಿ ಇದೆ, ಮೂಢನಂಬಿಕೆ ಮೇಲೆ ಇಲ್ಲ ಅಂತ. ಹಾಗಾಗಿ ಚಾಮರಾಜನಗರ ಹೋದರೆ ಅಧಿಕಾರ ಹೋಗುತ್ತೆ, ಅಧಿಕಾರ ಹೋಗುತ್ತೆ ಅಂತ ಹೇಳುವಾಗ ನಾಲ್ಕು ನಾಲ್ಕು ಬಾರಿ ಹೋದರು. ಅದಕ್ಕೆ ಶಬಾಷ್ ಹೇಳಲೇಬೇಕು. ಎನಿವೆ, ಇದು ಇವತ್ತಿನ Karnataka ಕಾರ್ಬಾರು. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ.